ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ತನ್ನ ಸೋದರನಾದ ಕುಂಭಕರ್ಣನು ಪುತ್ರನಾದ ಇಂದ್ರಜಿತುವು ಹತನಾದ ನಂತರ ಸ್ವಯಂ ರಾವಣನೇ ಯುದ್ಧರಂಗಕ್ಕೆ ಇಳಿದಿದ್ದಾನೆ. ಆದರೆ ಹನುಮಂತನ ಏಟಿನಿಂದ ಎಚ್ಚರ ತಪ್ಪಿ ರಣರಂಗದಿಂದ ಮರಳಿ ಹೋದ ನಂತರ ಅಭಿಚಾರಿಕ ಯಜ್ಞ ಮಾಡಲಾರಂಭಿಸಿದಾಗ ವಿಭೀಷಣನು ಅದರ ಸುಳಿವು ತಿಳಿದು ಶ್ರೀರಾಮನನ್ನು ಎಚ್ಚರಿಸುತ್ತಾನೆ. ಶ್ರೀರಾಮನು ಕಳಿಸಿದ ಅಂಗದ ಹನುಮಾದಿಗಳು ಲಂಕೆಗೆ ನುಗ್ಗಿ ಆ ರಾವಣನ ಯಜ್ಞವನ್ನು ಭಂಗಪಡಿಸುತ್ತಾರೆ. ತದನಂತರದಲ್ಲಿ ರಾವಣನು ಜೀವದ ಹಂಗನ್ನು ತೊರೆದು ರೋಷ ಭೀಷಣನಾಗಿ ಲಂಕೆಯಿಂದ ಹೊರಕ್ಕೆ ಬರುತ್ತಾನೆ. ರಾವಣನು ರಣಾಭಿಮುಖವಾಗಿ ಹೊರಟಾಗ ಅನೇಕ ಅಪಶಕುನಗಳಾದವು. ಹದ್ದುಗಳು ಹಾರಿ ಹಾರಿ ಬಂದು ಅವನ ತಲೆಗಳ ಮೇಲೆ ಕುಳಿತುಕೊಳ್ಳತೊಡಗಿದವು. ಆದರೆ ಅವನು ಕಾಲವಶನಾದ್ದರಿಂದ ಈ ಯಾವ ಅಪಶಕುನಗಳನ್ನು ಪರಿಗಣಿಸಲಿಲ್ಲ. ಯುದ್ಧದ ಬೇರೆಗಳು ಮೊಳಗಲೆ ಎಂದು ಅಬ್ಬರಿಸಿದನು. ನಿಶಾಚರರ ಅಪಾರ ಸೇನೆ ಹೊರಟಿತು. ಅದರಲ್ಲಿ ಅಸಂಖ್ಯ ಆನೆಗಳು, ಕುದುರೆಗಳು, ರಥಗಳು, ಪದಾತಿಗಳಿದ್ದವು. ಅವು ಅಗ್ನಿಮುಖವಾಗಿ ಓಡುವ ಅಸಂಖ್ಯಾತ ಪತಂಗಗಳಂತೆ ಪ್ರಭು ಶ್ರೀರಾಮನನ್ನು ಎದುರಿಸಲು ಧಾವಿಸಿದವು. ಇತ್ತ ದೇವತೆಗಳೆಲ್ಲ ನೆರೆದು ಪ್ರಭು ಶ್ರೀರಾಮಚಂದ್ರನನ್ನು ಸ್ತುತಿಸತೊಡಗಿದರು. ಓ ಶ್ರೀ ರಘುಪುಂಗವ, ಈ ರಾವಣನು ನಮಗೆ ದಾರುಣವಾದ ದುಃಖವನ್ನು ನೀಡಿದ್ದಾನೆ. ಇವನನ್ನು ಇನ್ನು ಹೆಚ್ಚು ಆಟವಾಡಿಸದೆ ಬೇಗನೆ ವಧಿಸಿಬಿಡು. ಜಾನಕೀ ದೇವಿಯು ತುಂಬಾ ದುಃಖಾತುರಳಾಗಿದ್ದಾಳೆ. ದೇವತೆಗಳ ಮಾತು ಕೇಳಿ ಪ್ರಭು ಶ್ರೀರಾಮನು ಮುಗುಳ್ನಗೆ ಬೀರಿದನು. ಅನಂತರ ಅವನು ಎದ್ದು ತನ್ನ ಬಾಣಗಳನ್ನು ಅಣಿಗೊಳಿಸಿಕೊಂಡನು. ತಲೆಯ ಮೇಲಿನ ಜಟಾಜೂಟವನ್ನು ಸರಿಪಡಿಸಿಕೊಂಡನು. ಅದರ ನಡು ನಡುವೆ ಹೂವು ಸೂಡಿದ್ದರಿಂದ ಅದು ತುಂಬಾ ಚೆಲುವಾಗಿ ಕಂಗೊಳಿಸುತ್ತಿತ್ತು. ಅರುಣ ನಯನನು, ಮೇಘ ಶ್ಯಾಮಲನು, ಅಖಿಲ ಲೋಕಲೋಚನಾಭಿರಾಮನೂ ಆದ ಪ್ರಭುವು ಸೊಂಟಕ್ಕೆ ನಿಷಂಗವನ್ನು, ಕೈಯಲ್ಲಿ ಶಾರಂಗವನ್ನು ಧರಿಸಿದನು. ಶ್ರೀರಾಮನು ಕರದಲ್ಲಿ ಶಾರಂಗ ಧನಸ್ಸನ್ನು, ನಡುವಿನಲ್ಲಿ ಬಾಣಗಳ ಗಣಿಯಾದ ತೂಣೀರವನ್ನು ಧರಿಸಿಕೊಂಡನು. ಅವನ ಭುಜದಂಡಗಳು ಪರಿಪುಷ್ಟವಾಗಿದ್ದವು. ಮನೋಹರವಾದ ವಿಶಾಲ ವಕ್ಷಸ್ಥಳದಲ್ಲಿದ್ದ ಭೃಗುಲಾಂಛನವು ಶೋಭಿಸುತ್ತಿತ್ತು. ಪ್ರಭುವು ಧನುರ್ಬಾಣಗಳನ್ನು ಆಡಿಸತೊಡಗಿದನು. ಆಗ ಬ್ರಹ್ಮಾಂಡಗಳು, ದಿಗ್ಗಜಗಳು, ಆದಿಕೂರ್ಮನು, ಶೇಷನು, ಪೃಥ್ವಿಯು, ಸಮುದ್ರಗಳು, ಪರ್ವತಗಳು, ಹೀಗೆ ಎಲ್ಲವೂ ಡೋಲಾಯಮಾನವಾದವು ಎಂದು ತುಳಸಿದಾಸರು ಹೇಳುತ್ತಾರೆ. ಭಗವಾನ್ ಶ್ರೀರಾಮನ ಶೋಭೆಯನ್ನು ನೋಡಿ ದೇವತೆಗಳು ಹರ್ಷಿತರಾಗಿ ಹೂವುಗಳನ್ನು ಅಪಾರವಾಗಿ ವರ್ಷಿಸತೊಡಗಿದರು. ಶೋಭಾಶಕ್ತಿ ಗಣಗಳ ನಿಧಾನರು ಕರುಣಾಳುವೂ ಆದ ಪ್ರಭುವಿಗೆ ಜಯವಾಗಲಿ ಜಯವಾಗಲಿ ಎಂದು ಉಗ್ಗಡಿಸಿದರು. ಇಷ್ಟರಲ್ಲಿ ಅತ್ಯಂತ ಘನವಾದ ನಿಶಾಚರರ ಸೇನೆ ನೂಕು ನುಗ್ಗಲು ಮಾಡುತ್ತಾ ಅತಿವೇಗವಾಗಿ ಯುದ್ಧಭೂಮಿಗೆ ಆಗಮಿಸಿತು. ಅದನ್ನು ಕಂಡ ವಾನರ ಯೋಧರು ಪ್ರಳಯ ಕಾಲದ ಮೇಘ ಸಮೂಹಗಳಂತೆ ಅವರನ್ನು ಎದುರಿಸಿದರು. ಅಸಂಖ್ಯ ಖಡ್ಗಗಳು, ಕೃಪಾಣಗಳು ದಶದಿಶಗಳಲ್ಲಿಯೂ ಮಿಂಚು ಹೊಳೆಯುವಂತೆ ಥಳಥಳಿಸುತ್ತಿದ್ದವು. ಗಜ ರಥ ತುರಗಗಳ ಘೋರ ಚೀತ್ಕಾರವು ಭಯಂಕರ ಮೇಘ ಗರ್ಜನೆಯಂತೆ ಮೊಳಗುತ್ತಿತ್ತು. ಕಾಮನ ಬಿಲ್ಲುಗಳೇ ಮೂಡಿವೆಯೋ ಎಂಬಂತೆ ವಾನರರ ವಾಲ ಅಂದರೆ ಲಾಂಗೂಲಗಳು, ಬಾಲಗಳು ಆಕಾಶದಲ್ಲಿ ಎಲ್ಲೆಲ್ಲೂ ಹರಡಿಕೊಂಡವು. ಜಲಧಾರೆಯಂತೆ ರಣಧೂಳು ಎಲ್ಲೆಲ್ಲೂ ಕವಿಯಿತು. ಬಾಣ ಪರಂಪರೆಯು ವರ್ಷಾಧಾರೆಯಂತೆ ಸುರಿಯತೊಡಗಿತು. ಇತ್ತಂಡಗಳಲ್ಲಿಯೂ ಅಂದರೆ ಎರಡೂ ಕಡೆಗಳಲ್ಲಿಯೂ ಯೋಧರು ಬೆಟ್ಟಗಳನ್ನೇ ಹಿಡಿದುಕೊಂಡು ಎಸೆದು ಹೋರಾಡುವಾಗ ಮತ್ತೆ ಮತ್ತೆ ಸಿಡಿಲು ಬಡಿದಂತಾಗುತ್ತಿತ್ತು. ರಘುಪತಿಯು ಕ್ರುದ್ಧನಾಗಿ ಬಾಣಗಳ ಜಡಿಮಳೆ ಸುರಿಸಿದನು. ಇದರಿಂದ ರಕ್ಕಸರ ಸೇನೆ ಘಾಸಿಗೊಂಡಿತು. ರಾಮನ ಬಾಣ ತಗಲುತ್ತಲೇ ನಿಶಾಚರರು ಚೀತ್ಕರಿಸುತ್ತಾ ಗಿರಗಿರನೆ ತಲೆ ತಿರುಗಿ ಎಲ್ಲೆಂದರಲ್ಲೇ ನೆಲಕ್ಕೆ ಉರುಳುತ್ತಿದ್ದರು. ಬೆಟ್ಟದಿಂದ ಹರಿವ ಝರಿಗಳಂತೆ ಅವರ ಶರೀರದಿಂದ ರಕ್ತ ಹರಿಯುತ್ತಿತ್ತು. ಈ ರೀತಿ ಹೇಡಿಗಳು ಭಯಭ್ರಾಂತರಾಗುವಂತೆ ರುಧಿರ ಧಾರೆ ದೊಡ್ಡ ನದಿಯಾಗಿ ಹರಿಯತೊಡಗಿತು. ಅಂಜುಕುಳಿಗಳನ್ನು ಅಂಜಿಸುತ್ತಾ ಅಪವಿತ್ರ ರಕ್ತದ ನದಿ ಹರಿದು ಹೋಗುತ್ತಿತ್ತು. ಇತ್ತಂಡಗಳು ಆ ನದಿಯ ಎರಡು ದಂಡೆಗಳು, ರಥಗಳೇ ಮಳಲು, ಚಕ್ರಗಳೇ ನದಿಯ ಸುಳಿಗಳು. ಈ ಪ್ರಕಾರ ಆ ಶೋಣಿತ ನದಿಯು ಅತ್ಯಂತ ಭಯಂಕರವಾಗಿ ಹರಿಯುತ್ತಿತ್ತು. ಗಜ ತುರಗ ರಥಗಳು, ಕತ್ತೆಗಳು, ಕಾಲಾಳುಗಳು, ವಿವಿಧ ವಾಹನಗಳು, ಈ ನದಿಯಲ್ಲಿರುವ ಅಸಂಖ್ಯಾತ ಜಲಜಂತುಗಳು, ಬಾಣಗಳು ಶಕ್ತ್ಯಾಯುಧ, ತೋಮರಗಳೇ ಸರ್ಪಗಳು, ಧನುಸ್ಸುಗಳೇ ತರಂಗಗಳು, ಗುರಾಣಿಗಳೇ ಆಮೆಗಳು. ನದಿಯ ಪ್ರವಾಹ ವೇಗದಿಂದ ತಟದಲ್ಲಿದ್ದ ಮಹಾವೃಕ್ಷಗಳು ಉರುಳುವಂತೆ ಅನೇಕ ಮಹಾವೀರರು ಉರುಳುತ್ತಿದ್ದರು. ಅವರ ಎಲುಬುಗಳು ಬಂಧಿತವಾದ ಮಜ್ಜೆ ನೊರೆಯಂತೆ ಹರಿಯುತ್ತಿತ್ತು. ಹೇಡಿಗಳು ಈ ದೃಶ್ಯವನ್ನು ಕಂಡು ಹೆದರಿದರೆ ಧೈರ್ಯವುಳ್ಳ ಸುಭಟರ ಮನಸ್ಸಿಗೆ ಆನಂದವಾಗುತ್ತಿತ್ತು. ಭೂತ ಪಿಶಾಚ ಬೇತಾಳಗಳು, ದೊಡ್ಡ ದೊಡ್ಡ ಜಡೆಗಳಿದ್ದ ಪ್ರೇತಗಳು, ಪ್ರಮಥ ಗಣಗಳು ಆ ಸಮರ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದವು. ಕಾಗೆಗಳು, ರಣಹದ್ದುಗಳು ತುಂಡಾದ ಭುಜಗಳನ್ನು ಕೊಕ್ಕಿನಲ್ಲಿ ಎತ್ತಿಕೊಂಡು ಹಾರಿ ಹೋಗುತ್ತಿದ್ದವು. ಅವುಗಳನ್ನು ಪರಸ್ಪರ ಕಿತ್ತಾಡಿ ತಿನ್ನುತ್ತಿದ್ದವು. ಅಯ್ಯೋ ಮೂರ್ಖರೇ, ಇಷ್ಟೊಂದು ಕಳೇಬರಗಳು ಸಮೃದ್ಧವಾಗಿರುವಾಗ ಸಮೃದ್ಧವಾಗಿ ಎಲ್ಲಿ ಬಿದ್ದಿರುವಾಗ ನಿಮ್ಮ ದಾರಿದ್ರ್ಯವು ತೊಲಗಲಿಲ್ಲವೇ? ಸಣ್ಣ ಸಣ್ಣ ಮಾಂಸದ ತುಂಡುಗಳಿಗೆ ಕಿತ್ತಾಡುವಿರಲ್ಲ ಎಂಬ ಮಾತುಗಳು ಕೇಳಿ ಬರುತ್ತಿದ್ದವು. ಗಾಯಗೊಂಡ ವೀರರು ಆ ರಕ್ತ ನದಿ ತೀರದಲ್ಲಿ ನರಳುತ್ತಾ ಮಲಗಿರುವರು.
ಅವರು ಅರ್ಧ ಜಲದಲ್ಲಿ ಇರಿಸಿದಂತೆ ಕಂಡುಬರುತ್ತಿದ್ದರು. ಅಂದರೆ ಸಾವು ಸನ್ನಿಹಿತವಾದಾಗ ಅರ್ಧ ಜಲದಲ್ಲಿ ನೀರಿನಲ್ಲಿ ಅರ್ಧ ಶರೀರವನ್ನು ಮುಳುಗಿಸಿ ಇಡುತ್ತಾರೆ. ಅದರಂತೆಯೇ ಅವರೆಲ್ಲ ಮಲಗಿದ್ದರು. ಮೀನುಗಾರರು ದಡದ ಮೇಲೆ ಕುಳಿತು ಗಾಳ ಹಿಡಿದು ಆಡಿಸುತ್ತಿರುವಂತೆ ರಣಹದ್ದುಗಳು ಕರುಳುಗಳನ್ನು ಕಿತ್ತು ಎಳೆದಾಡುತ್ತಿದ್ದವು. ಅನೇಕ ಯೋಧರ ಕಳೇಬರಗಳು ಆ ನದಿ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುತ್ತಿದ್ದವು. ಅವುಗಳ ಮೇಲೆ ಕುಳಿತ ಪಕ್ಷಿಗಳು ನೌಕಾವಿಹಾರ ಮಾಡುತ್ತಿವೆಯೋ ಎಂಬಂತಿತ್ತು. ಯೋಗಿನಿಯರು ಕುಪ್ಪರ ಅಂದರೆ ತಲೆಬೋಡುಗಳಲ್ಲಿ ರಕ್ತವನ್ನು ಶೇಖರಿಸುತ್ತಿದ್ದವು. ಭೂತ ಪಿಶಾಚರ ಪತ್ನಿಯರು ಆಕಾಶದಲ್ಲಿ ನರ್ತಿಸುತ್ತಿದ್ದರು. ಚಾಮುಂಡಿಯರು ಯೋಧರ ಕಪಾಲಗಳನ್ನು ಹಿಡಿದು ಕರತಾಳದಂತೆ ಬಡಿಯುತ್ತಾ ನಾನಾ ವಿಧವಾಗಿ ಹಾಡುತ್ತಿದ್ದರು. ನರಿಗಳ ಗುಂಪುಗಳು ಕಟಕಟ ಶಬ್ದ ಮಾಡುತ್ತಾ ಹೆಣಗಳನ್ನು ಕಡಿಯುತ್ತಾ ತಿನ್ನುತ್ತಿದ್ದವು. ಹೊಟ್ಟೆ ಬಿರಿಯ ತಿಂದಾದ ಮೇಲೆ ಒಂದು ಇನ್ನೊಂದನ್ನು ಗದರಿಸಿಕೊಳ್ಳುತ್ತಿದ್ದವು. ಅಸಂಖ್ಯಾತ ರುಂಡವಿಲ್ಲದ ಮುಂಡಗಳು ಯುದ್ಧಭೂಮಿಯಲ್ಲಿ ಅಲೆಯುತ್ತಿದ್ದವು. ತಲೆಗಳು ನೆಲಕ್ಕೊರಗಿ ಜಯ ಜಯಕಾರ ಮಾಡುತ್ತಿದ್ದವು. ಹರಿದು ಬಿದ್ದ ಶಿರಗಳು ಜಯಕಾರ ಮಾಡುತ್ತಿದ್ದವು. ತಲೆಯಿಲ್ಲದ ದೇಹಗಳು ಕುಣಿಯುತ್ತಿದ್ದವು. ಪಕ್ಷಿಗಳು ತಲೆಯೋಡುಗಳಲ್ಲಿ ಪರಸ್ಪರ ಕಾದಾಡಿ ಸಾಯುತ್ತಿದ್ದವು. ಸುಭಟರು ಇತರ ಭಟರನ್ನು ನೆಲಕ್ಕುರುಳಿಸುತ್ತಿದ್ದರು. ಶ್ರೀರಾಮಚಂದ್ರನ ಬಲಗರ್ವದಿಂದ ವಾನರರು ರಾಕ್ಷಸರನ್ನು ಹಿಂಡು ಹಿಂಡಾಗಿ ಹೊಸಕೆ ಹಾಕುತ್ತಿದ್ದರು. ಶ್ರೀರಾಮನ ಬಾಣ ಸಮೂಹಕ್ಕೆ ಗುರಿಯಾದ ಯೋಧರು ರಣರಂಗದಲ್ಲಿ ಚಿರನಿದ್ರೆಯಲ್ಲಿ ಮಲಗಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.